ಸುಜಾತ, ನಾನು ಕರೆದಾಕ್ಷಣ ಅರಗಿಣಿಯಂತೆ ಓಡಿ ಬಂದು ಈ ಪ್ರೇಮದರ್ಶನಿಗೆ ಪ್ರೇಮದ ಸವಿಯನ್ನು ಉಣಿಸಿ ಆನಂದ ಅತಿರೇಕದಲ್ಲಿ ಓಲಾಡಿಸುವ ಈ ರತಿಗೆ, ಈ ಪ್ರೇಮದ ಅರಸಿಗೆ ಚಿರಋಣಿ ಸುಜಾತ, ನಾನು ಚಿರಋಣಿ.
ನೋಡಿ ಶ್ರೀಮಂತ್ರೆ, ನಾನು ಶೀಲ ಕಳೆದುಕೊಂಡಿರೋ ವಿಷಯ ನನ್ನ ಭಾವನೆಗೆ ಎಂದೋ ಗೊತ್ತಾಗಿದೆ. ನನ್ನ ಬಾಳಿಗೆ ಬೆಂಕಿ ಇಡೋದಕ್ಕಿಂತ ಮುಂಚೆ ನಾನು ಅವನ ಸಂಸಾರಕ್ಕೆ ಇಟ್ಟು ಅವನ ಸಂಸಾರವನ್ನ ಬೂದಿ ಮಾಡಲೇಬೇಕು. ನೋಡಿ, ನಿಮಗೋಸ್ಕರ ಗಂಡನನ್ನು ಬಿಟ್ಟು ನಿಮ್ಮನ್ನು ನೋಡಲು ಓಡೋಡಿ ಬಂದೆ.
ಅಧಿಕಾರಿ ಹೆಂಡತಿಯಾದರೂ ಅಂಜದೆ ಅಳಕದೆ ದಂಡಿಸುವ ಗಂಡನನ್ನು ಹಿಂದಿಟ್ಟು ನನ್ನ ಮೇಲೆ ಅಭಿಮಾನ ಇಟ್ಟು ಓಡಿ ಬಂದ ನಿನ್ನ ಬಂಡ ಧೈರ್ಯಕ್ಕೆ ಮೆಚ್ಚಬೇಕು ಸುಜಾತ, ಮೆಚ್ಚಲೇಬೇಕು. ನೀನಿಟ್ಟ ಅಚರಿ ಪ್ರೇಮದ ಪ್ರತೀಕಾರವಾಗಿ ಏನು ಸಂಕೋಚವಿಲ್ಲದೆ ಪ್ರೇಮದ ಮಳೆಯನ್ನು ಸುರಿಸುಬಿಡು ಸುಜಾತ.
ಅಲ್ಲ, ಈ ಚಂದುಳ್ಳ ಚೆಲುವಿಗೆ ಮೇಲಿಂದ ಮೇಲೆ ಈ ರೀತಿ ಆಭರಣ ಕೊಡ್ತಾ ಇದ್ದೀರಿ ಅಂದ್ಮೇಲೆ ಆ ಮೇಲಿರುವ ದೇವ ನಿಮಗೆ ಚೆನ್ನಾಗಿ ಕೇಳಿ.
ಓಕೆ, ನಿನ್ನ ಇಂಪಾದ ಗಾನವನ್ನು ಹಾಡಬಾರದೆ ನನ್ನ ಅರಗಿಣಿ?
ಈ ನನ್ನ ಮನದನಿಯನ ಮಾತು ಮೀರುವುದುಂಟ?
ಎಂತ ಹೀನಗುಣದ ಶ್ವಾನ ಹುಟ್ಟಿದೆಯೋ ನನ್ನ ಹೊಟ್ಟೆಯಲ್ಲಿ. ಒಬ್ಬನೇ ಒಬ್ಬ ಕುಲಪುತ್ರನೆಂದು ಪ್ರೀತಿಯಿಂದ ಬೆಳೆಸುತ್ತೆ. ಸಿಕ್ಕ ಸಿಕ್ಕ ಹೆಣ್ಣುಗಳ ಜೊತೆ ಚಕ್ಕಂದಾಡುತ್ತಿರುವೆಯಲ್ಲ. ಬಂಗಾರ ಅಂತ ನನ್ನ ಬಾಳು ಸಾಗಿಸಿ ನಮ್ಮ ವಂಶದ ಕೀರ್ತಿಯ ಕಳಸವನ್ನು ಬೆಳಗಲು ಬೆಳೆಸಿದ್ದೆ. ಅವರಿವರು ಹೇಳುವುದು ಕಿವಿಯಾರೆ ಕೇಳುತ್ತೆ. ಏ ಕಣ್ಣಾರೆ ಕಣ್ಣ ನನ್ನ ಮಗನೆಂದು ಹೇಳಿಕೊಳ್ಳಲು ನನಗೆ ನಾಚಿಕೆ ಆಗುತ್ತದೆ.
Cool down daddy, cool down. ಏನು ಆಗಬಾರದಾಗಿದೆ ಅಂತ ಈ ರೀತಿ ಒದರಾಡಗತ್ತೀರಿ? ಕೋಟ್ಯಾಧಿಪತಿ ತಂದೆಗೆ ನಾನೊಬ್ಬನೇ ಏಕೈಕ ಕುಲಪುತ್ರ. ನನ್ನ ಶ್ರೀಮಂತಿಕೆ ನಾನು ಮಾಡುವುದು ಇನ್ನೂ ಕಡಿಮೆ ಅನಿಸ್ತಾ ಇದೆ.
Shut up rascal. ಶ್ರೀಮಂತನೆಂದು ಮಾತ್ರಕ್ಕೆ ಮನಸ್ಸು ಸಿಕ್ಕ ಸಿಕ್ಕಂತೆ ಹಾರಿಬಿಡಲು ನೀನೇನು ಸೂರ್ಯರ ಹೊಟ್ಟಿಯಲ್ಲಿ ಹುಟ್ಟಿಲ್ಲ. ನೀನು ಸುಸಂಸ್ಕೃತರ ಹೊಟ್ಟಿಯಲ್ಲಿ ಹುಟ್ಟಿದ ಮಗ. ನೋಡು ನಟರಾಜ್, ಇದೇ ಫಸ್ಟ್ ಟೈಮ್ ಲಾಸ್ಟ್ ವಾರ್ನಿಂಗ್. ನಾನು ಹೇಳಿದ್ದು ಕೇಳಿಕೊಂಡು ನೆಟ್ಟಗೆ ನಡೆದರೆ ಸರಿ, ಇಲ್ಲವಾದರೆ ಮುಂದೆ ಪರಿಣಾಮ ಎದುರಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರ ಮಗನ.
ಹಾ ಡ್ಯಾಡಿ, ನಾನು ಇನ್ನಷ್ಟು ದಿನ ಹೀಗೆ ಜಾಲಿ ಲೈಫ್ ಕಳಿಬೇಕಂತ ನನ್ನ ಆಸೆ. ಈಗಲೇ ಮದವಿ, ಮಡದಿ, ಮಕ್ಕಳು, ಮನೆ, ಮಠ. I don't like it, I don't like it. ಕೆಂಪು ರೋಜಾಗಳ ಜೊತೆ ರಾಜನಂತೆ ಮಜಾ ಮಾಡುವುದೇ ಈ ರಸಿಕ ರಾಜನ ಭೂಷಣ.
ಮುಚ್ಚೋ ಬಾಯಿ ಶ್ವಾನ. ಭೂಷಣಂತೆ ಭೂಷಣ. ಸಿಕ್ಕ ಸಿಕ್ಕ ಹೆಣ್ಣುಗಳ ಜೊತೆ ಚಕ್ಕದ ವಾಡಿ ಮಹಾರೋಗವನ್ನು ಕೈ ಮಾಡಿ ಕರೆಯುವ ನಿನ್ನಂತ ಬಂಡನಿಗೆ ಹೇಳಿದರೆ ಬುದ್ಧಿ ಬರುವುದಿಲ್ಲ. ಅದು ಕೊಳ್ಳಕ್ಕೆ ಬಿದ್ದಾಗಲೇ ಬುದ್ಧಿ ಬರುವುದು ನಿಮ್ಮಂಥವರಿಗೆ.
ನಿಲ್ಲು ಡ್ಯಾಡಿ. ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಸೊಕ್ಕಿನ ಸದಾನಂದನನ್ನು ಈಗಲೇ ಕೆಲಸದಿಂದ ತೆಗೆದು ಬಿಡಿ. ಇಲ್ಲವಾದರೆ ಆ ಕೆಲಸ ನಾನು ಮಾಡಬೇಕಾಗುತ್ತದೆ.
ಮುಚ್ಚೋ ಬಾಯಿ ಮೂರ್ಖ. ಇನ್ನೊಂದು ಅಕ್ಷರ ಈ ನಿನ್ನ ಬಾಯಿಂದ ಬಂದಿದೆ ಆದರೆ ಈಗಲೇ ಇಲ್ಲೇ ಹೂತ್ ಹಾಕಿ ಬಿಡುತ್ತೇನೆ. ಎಚ್ಚರ. ಕೆಲಸದಿಂದ ಫ್ಯಾಕ್ಟರಿ ನಿನಗೆ ಅಂಗಡಿಯಲ್ಲ, ತೆಗೆಯುವ ಹಕ್ಕು ನಿನಗಿಲ್ಲ. ನಾನು ಹೇಳಿದ್ದೆ ಮಾಡುವುದು, ಮಾಡಿದ್ದೆ ಆಡುವುದು. ನೀನು ಮದುವೆಯಾಗಿ ಸಂಸಾರ ನಡೆಸಿ ನಾ ಹೊತ್ತುಕೊಂಡ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಡೆದರೆ ಸರಿ, ಇಲ್ಲವಾದರೆ ನಾ ಮೆಟ್ಟಿದೆ ಕಡಲಿ ಎಂದು ತಿಳಿದರೆ ಇಡೀ ಆಸ್ತಿಯೆಲ್ಲ ಯಾವುದಾದರೂ ಒಂದು ಧರ್ಮಕ್ಷೇತ್ರಕ್ಕೆ ಬರೆಸಿ ಆಗ ನಿನ್ನ ಕೈಯೊಳಗೆ ಭಿಕ್ಷೆ ಪಾತ್ರೆಯನ್ನು ಕೊಟ್ಟು, ಏ ಮಗನ, ನಿನಗೆ ಭಿಕ್ಷೆ ಬೇಡ ಹಚ್ಚದಿದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ ಮಗನ, ನೆನಪಿನಲ್ಲಿಟ್ಟುಕೊ ಬರುತ್ತೇನೆ.
ಭಲೆ ಭಲೆ ನಂಜೇಗೌಡ, ನೀ ಹುಟ್ಟಿಸಿದ ಈ ಚಿಟ್ಟೆ ಮುಂದೆ ಬಟ್ಟಂಗಿ ಸಾರಿ ಕೇಳಿ ನಿನ್ನ ಕೆಟ್ಟ ಬುದ್ಧಿಯನ್ನು ನೆಟ್ಟಗೆ ಮಾಡಿಕೊಂಡರೆ ಸರಿ. ನನಗೆ ಭಿಕ್ಷೆ ಬೇಡಲು ಹಚ್ಚುವಿಯಾ ನಂಜೇಗೌಡ? ಇದುವರೆಗೂ ಈ ನಿನ್ನ ಮಗನ ಒಂದು ಮುಖದ ದರ್ಶನವಾಯಿತು. ನನ್ನೊಂದು ಇನ್ನ ಮುಖದ ದರ್ಶನ ಮಾಡಿಸಲೇಬೇಕು. ನಿನ್ನ ಚಟ್ಟ ಕಟ್ಟಿ ಚಿರನಿದ್ರೆ ಮಾಡಿಸದಿದ್ದರೆ ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಲ್ಲ ಎಂದು ತಿಳಿ.